ಸೊಪ್ಪಿನ ಥಾಲಿಪೆಟ್ಟು ಹಚ್ಚೋದು ಹೆಂಗಂತ ತೋರಿಸ್ತಿದ್ದೀನಿ. ಈಗ ನಾವೇನು ಮಾಡ್ತೀವಿ, ಬೇರೆ ಬೇರೆ ಹಿಟ್ಟುಗಳನ್ನು ಕೂಡಿಸ್ಬಿಟ್ಟು ಈರುಳ್ಳಿ, ಸಬ್ಬಸಿಗೆ ಏನೇನು ಹಾಕಿ ಮಾಡ್ತೀವಲ್ಲ, ಅದ್ರ ಬದಲಿ ಬರೇ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಚಿರೋಟಿ ರವೆ, ಸಬ್ಬಸಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ, ಇಂಗು, ಓಂಕಾಳು ಇಷ್ಟು ಹಾಕಿಬಿಟ್ಟು Thalipettu ಹಚ್ಚಿದ್ದೀನಿ. ನಿಮ್ಗೆ ಕಲಸಿಟ್ಟಿದ್ದೀನಿ ನೋಡಿ. ಈಗೆಲ್ಲ ಇದು ಕಲಸಿಟ್ಟಿದ್ದು ಏನು ಮಾಡಿದ್ದೀನಿ ಅಂದರೆ ಒಂದು ಎರಡು ತಾಸು ನೋಡಿ. ಈಗ ಇನ್ನೆರಡು ನಾನ್ ಸ್ಟಿಕ್ ಪ ತವೆಗಳಿಗೆ ತವಾಗಳಿಗೆ ಇದನ್ನು ಹಚ್ಚಿದ್ದೀನಿ. ಇಲ್ಲೊಂದು ಹಚ್ಚಿದ್ದೀನಿ, ಇದೊಂದು ಹಚ್ಚಿದ್ದೀನಿ. ಇದನ್ನು ಏನು ಮಾಡ್ತೀನಿ, ಗ್ಯಾಸ್ ಮೇಲೆ ಇಟ್ಬಿಟ್ಟು ಇದ್ರ ಮೇಲೆ ಮುಚ್ಚಳವೆ ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ, ಐದು ನಿಮಿಷ ಸ್ವಲ್ಪ ಸಿಮ್ನಲ್ಲಿ ಇಡಬೇಕು. ಆಮೇಲೆ ಮೀಡಿಯಮ್ದಲ್ಲಿ ತೊಗೊಂಡ್ಬಿಟ್ರೆ ನಿಮಗೆ ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿ ಮಾಡ್ಕೋಬೋದು, ಇಲ್ಲ ಮೆತ್ತಗೆ ಬೇಕಾದ್ರೆ ಮೆತ್ತಗೆ ಮಾಡ್ಕೋಬೋದು. ನಾ ಈಗ ಮಾಡಿಬಿಟ್ಟಿಂದ ನಿಮ್ಗೆ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಹಚ್ಚಿಟ್ಟಿದ್ದೀನಿ ತಾಲಿ ಗ್ಯಾಸ್ ಮೇಲೆ, ಮೇಲೊಂದು ಮುಚ್ಚಳ ಮುಚ್ಚಿದ್ದೀನಿ. ಇದಕ್ಕೊಂದು ಇದಕ್ಕೊಂದು ನೋಡಿ ಇಷ್ಟು ನೀಟಾಗಿ ಮಾಡಿಬಿಟ್ರೆ ತಾ ನಾನ್ ಸ್ಟಿಕ್ ಇದ್ರಂತೂ ತಾವಾಗಿ ಎದ್ದು ಬಂದುಬಿಡ್ತಾವವು. ಈಗ ಇದು ಆಗಿದ್ದು ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ನೋಡಿ, ಇದು ಆಗಿದೆ, ಹೆಂಗೆ ಸರಿತಾ ಇದೆ ನೋಡಿ. ಕ್ರಿಸ್ಪಿ ಆಗಿದೆ, ಸ್ವಲ್ಪ ಕ್ರಿಸ್ಪಿ ಇದೆ, ಸ್ವಲ್ಪ ಮೆತ್ತಗಿದೆ. ಇದೇ ರೀತಿ ಇದೂ ಆಗಿದೆ ನೋಡಿ. ಈಗ ನಾನು ಇದನ್ನ ಆರಿಸ್ತಾ ಇದ್ದೀನಿ. ಆರಿಸ್ಬಿಟ್ಟು ಈಸಿಯಾಗಿ ಎದ್ದು ಬರ್ತಾ ಇವೆ ಇವು. ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ಮಾಡಿದ್ದೀನಿ. ಇದಕ್ಕೆ ಬಿಸಿ ಇದ್ದಾಗ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೋಬೋದು, ಇಲ್ಲಿಕಂದ್ರೆ ಬೇಡ ನಿಮಗೆ ತುಪ್ಪ ಅಂದ್ರೆ ಮೊಸರು ಹಾಕ್ಕೋಬೋದು. ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೋಬೇಕು. ಆಮೇಲೆ ಉಪ್ಪಿನಕಾಯಿ ಹಾಕಿದ್ದೀನಿ ನಾ ಈಗಿಲ್ಲೇ ನೋಡಿ. ಈಗ ಮಾಡಿ ತೋರಿಸ್ತಾ ಇದ್ದೆ, ತೋರಿಸಿದ್ದೀನಿ. ಈ ರೀತಿ ನೀವು ಒಮ್ಮೆ ಸಿಂಪಲ್ಲಾಗಿ ಮಾಡ್ಕೊಂಡು ನೋಡಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ. Thank you very much for watching my channel. ನೋಡಿ, ಈಗ ನಾನು ಸಬ್ಬಸಿಗೆ ಸೊಪ್ಪು ಮತ್ತು ಅಕ್ಕಿ ಹಿಟ್ಟಿನ Thalipettu ಹಚ್ಚಿದ್ದೀನಿ. ಇದನ್ನು ಹೆಂಗೆ ಮಾಡಿದ್ದೀನಿ ಅಂದರೆ, ಎರಡು ಕಪ್ ಅಕ್ಕಿ ಹಿಟ್ಟಿಗೆ ನಾಲ್ಕು ಸ್ಪೂನ್ ಚಿರೋಟಿ ರವೆ ಹಾಕಿ, ಉಪ್ಪು, ಇಂಗು, ಓಂಕಾಳು, ಜೀರಿಗೆ, ಸಣ್ಣದಾಗಿ ಹೆಚ್ಚಿದ ಸಬ್ಬಸಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ನಾನ್ ಸ್ಟಿಕ್ ತವಾದ ಮೇಲೆ ಹಚ್ಚಿದ್ದೆ ನಾನೀಗ. ಹಚ್ಚಿಬಿಟ್ಟು ಇದನ್ನು ಈಗ ಬೆಂದಿದೆ, ಇದು ಕ್ರಿಸ್ಪಿ ಆಗಿದೆ. ಇದರ ಮೇಲೆ ತುಪ್ಪ ಮತ್ತು ಉಪ್ಪಿನಕಾಯಿ ಹಾಕಿ ಸರ್ವ್ ಮಾಡಿದ್ದೀನಿ. ನೋಡಿ, ನಿಮಗೆ ಚಲೋ ಅನಿಸಿದ್ರೆ ನೀವು ಒಂದು ಟ್ರೈ ಮಾಡಿ ನೋಡಿ. Thank you very much for watching.